Welcome to our channel. ನೋಡಿ ಫ್ರೆಂಡ್ಸ್, ಇದು ಚಕ್ಕೋತ, ಇದರದ್ದೊಂದು ಜ್ಯೂಸ್ ಮಾಡಿ ತೋರಿಸ್ತೀವಿ. ಇದು ಎಷ್ಟು ಪ್ರಯೋಜನ ಫ್ರೆಂಡ್ಸ್, ಇದು ರಿಚ್ ಸಿ ವಿಟಮಿನ್ ಅಂತೆ. ಅದು ಅಲ್ಲದೆ ನಮಗೆ ಈ ಒಸಡಿನ ಕಾಯಿಲೆ ಎಲ್ಲ ಕೆಲವ್ರಿಗೆ ಇರುತ್ತಲ್ಲ, ರಕ್ತ ಬರೋದು ಅಂಥದ್ದೆಲ್ಲ ಖಂಡಿತ ಇದು ತ ಇದು ಯಾವಾಗಲೂ ಇದರ ಜ್ಯೂಸ್ ಮಾಡಿಕೊಂಡು ಅಥವಾ ಅದನ್ನು ಎಸಳು ತಿಂತಾ ಇದ್ರೆ ಅದ್ರ ಖಂಡಿತ ಕಡಿಮೆ ಮಾಡುತ್ತೆ. ಬಾಯಿದು ಕೆಲವರಿಗೆಲ್ಲ ಬಾಯೆಲ್ಲ ಸ್ಮೆಲ್ ಬರುತ್ತಾ ಇರುತ್ತೆ, ಅದಕ್ಕೆಲ್ಲ ದಿವ್ಯ ಔಷಧಿ ಅಂತೆ ಫ್ರೆಂಡ್ಸ್ ಇದು. ಮತ್ತು ನಮ್ಮದು ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟ್ ಆಗಲಿಕ್ಕೆ ರಿಚ್ ಫೈಬರ್ ಅಂತೆ ಫ್ರೆಂಡ್ಸ್. ಮೋಷನಿಗಂತೂ ಹೇಳ್ಸಿದ ಹಣ್ಣು ಇದು ಚಕ್ಕೋತ ಹಣ್ಣು. ಹಾಗೆ ಎಲ್ಲ ರೀತಿಯಿಂದ ಅಷ್ಟು ಪ್ರಯೋಜನ ಇರುವ ಹಣ್ಣನ್ನು ನಮಗೆ ಒಂದು ತಗೊಂಡ್ರೆ ಎಷ್ಟು ಸಮಯ ಬರ್ತದೆ, ಅದನ್ನು ದಿವಸ ಚೂರು ಚೂರು ತಿಂತಾ ಇದ್ರೆ ಎಲ್ಲದಕ್ಕೂ ಒಳ್ಳೇದು ಆರೋಗ್ಯಕ್ಕೆ. ಹಾಗೆ ಇದು ಮತ್ತೆ ವರ್ಷ ಇಡೀ ಆಗುತ್ತೆ ಫ್ರೆಂಡ್ಸ್. ಹಾಗೆ ಇದರದ್ದೊಂದು ಜ್ಯೂಸ್ ಮಾಡಿ ತೋರಿಸ್ತೇನೆ ನಾನು ಇವತ್ತು. ನೋಡಿ ಫ್ರೆಂಡ್ಸ್, ಇದನ್ನೆಲ್ಲ ಹೀಗೆಲ್ಲ ಒಚ್ಚಿಟ್ಕೊಂಬ. ಇದನ್ನು ಮಿಕ್ಸಿಗೆ ಹಾಕ್ಕೊಂತ ಇದ್ದೆ. ನೋಡಿ ಫ್ರೆಂಡ್ಸ್, ಇದ್ರ ಜ್ಯೂಸ್ ತುಂಬ ಲಾಯ್ಕ್ ಅಂದರೆ ತುಂಬ ರುಚಿ ಫ್ರೆಂಡ್ಸ್, ಕುಡಿಯೋಕ್ಕೆ ತುಂಬ ಲಾಯ್ಕ್ ಇರುತ್ತೆ ಇದು. ಪೆಪ್ಪರ್ ಪೌಡರ್ ಹಾಕ್ತಾ ಇದ್ದೆ, ಒಂಚೂರು ಬೆಲ್ಲ ಹಾಕ್ಕೊತ ಇದ್ದೆ, ಒಂಚೂರು ಉಪ್ಪು ಹಾಕ್ಕೊತ ಇದ್ದೆ. ಮಿಕ್ಸಿ ಮಾಡ್ಕೊಂಬರ್ತಾ ಇದ್ದಾನೆ. ಇದಕ್ಕೆ ಹಾಕೊಂಬ ಜ್ಯೂಸು ಅರ್ಪಿ ಬೇಕನ್ಸ ಇಲ್ಲ ಫ್ರೆಂಡ್ಸ್, ಹಾಗೇ ಕುಡಿಬೋದು, ಹೈ ಕ್ಲಾಸ್ ಆಗ್ತದೆ ಇದು. ಫ್ರೆಂಡ್ಸ್, ಹೈ ಕ್ಲಾಸ್ ಚಕ್ಕೋತ ಜ್ಯೂಸ್ ರೆಡಿಯಾಗಿದೆ. ಆರೋಗ್ಯ ತುಂಬ ಆರೋಗ್ಯ ಅಂತೂ ತುಂಬ ಆರೋಗ್ಯದ ಕುಡಿತಾ ಇದ್ದರೆ ನಾವು. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೀಬೇಡಿ. Thank you.